ನಮಸ್ತೆ ಎಲ್ರಿಗೂ. Hi my dear student. Last ಕ್ಲಾಸಲ್ಲಿ ಪೆಟ್ರೋಲಿಯಂ ಮತ್ತು ನ್ಯಾಚುರಲ್ ಗ್ಯಾಸ್ ಅದ್ರ ಬಗ್ಗೆ, ಅಂದರೆ ಪೆಟ್ರೋಲಿಯಂ ರಿಫೈನರಿ ಅದಾಗಿತ್ತು. ಇವತ್ತು 5.3 ನ್ಯಾಚುರಲ್ ಗ್ಯಾಸ್ ಮತ್ತು 5.1 ಟೇಬಲ್ ಇದನ್ನು ಡಿಸ್ಕಸ್ ಮಾಡೋಣ. ಓಕೆ, ಸಿ ಫಸ್ಟ್ ಈ ಟೇಬಲ್ ನೋಡೋಣ. Table 5.1, various constituents of petroleum and their uses. ಯಾವ್ದ್ಯಾವುದು ಪೆಟ್ರೋಲಿಯಂನ ಘಟಕಗಳು ಮತ್ತು ಅವುಗಳ ಉಪಯೋಗಗಳು, ಏನೇನಕ್ಕೆ ಉಪಯೋಗಿಸ್ತಾರೆ, ಯಾವ್ದ್ಯಾವ್ದು ಪೆಟ್ರೋಲಿಯಂನ ಘಟಕಗಳಿದೆ ಅಂತೇಳಿ. See first constituent of petroleum, ಪೆಟ್ರೋಲಿಯಂನ ಘಟಕಗಳು. First one, petroleum gas in liquid form. Petroleum gas, petroleum ಅನಿಲ ದ್ರವ ರೂಪದಲ್ಲಿ ಹೇಗೆ ಸಿಗುತ್ತೆ? ದ್ರವೀಕೃತ ಪೆಟ್ರೋಲಿಯಂ ಅನಿಲ ಲಿಕ್ವಿಡ್ ಫಾರ್ಮಲ್ಲಿ ಹೇಗೆ ಸಿಗುತ್ತೆ ಅಂದರೆ ದ್ರವ ರೂಪದಲ್ಲಿ ಪೆಟ್ರೋಲಿಯಂ ಅನಿಲವಾಗಿ ಸಿಗುತ್ತೆ. ಇದನ್ನೇ ನಾವೇನಂತ ಕರೆಯೋದು? ನಮ್ಮ ಮನೆಗಳಲ್ಲಿ ಬಳಸ್ತಕ್ಕಂತಹ LPG, liquid petroleum gas. ಇದರ ಫುಲ್ ಫಾರ್ಮ್ ಅರ್ಥ ಆಯ್ತಾ? ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್ ಅಂದರೆ ಏನು? LPG ಅಂತೇಳಿ. ಏನಕ್ಕೆ ಬಳಸ್ತಾರೆ ಇದನ್ನ? Fuel for home and industry, ಮನೆಯ ಅಡಿಗೆ ಮಾಡೋದಕ್ಕೆ, ಮನೆಗಳಲ್ಲಿ ಇಂಧನವಾಗಿ ಮತ್ತು ಇಂಡಸ್ಟ್ರಿಗಳಲ್ಲಿ, ಕಾರ್ಖಾನೆಗಳಲ್ಲಿ ಕೈಗಾರಿಕಾ ಇಂಧನವಾಗಿ ಮತ್ತು ಗೃಹ ಬಳಕೆಗೆ ಇದನ್ನು ಇಂಧನವಾಗಿ ಬಳಸ್ತಾರೆ. ಸೆಕೆಂಡ್ ಒನ್ ನೋಡಿ, petrol. Petrol is also one of the constituent of petroleum. ಇದು ಒಂದು ಪೆಟ್ರೋಲಿಯಂನ ಘಟಕ. ಏನರಲ್ಲಿ ಬಳಸ್ತಾರೆ? Motor fuel. Motor fuel ಅಂದರೆ ಇಂಧನಗಳು, ವಾಹನಗಳ ಇಂಧನವಾಗಿ. ಏವಿಯೇಷನ್ ಫ್ಯೂಯಲ್, ವೈಮಾನಿಕ ಅಂದರೆ ಅಂತರಿಕ್ಷದಲ್ಲಿ ಅವುಗಳ ವೆಹಿಕಲ್ಗಳಲ್ಲಿ ವೈಮಾನಿಕ ಇಂಧನವಾಗಿ. ಸಾಲ್ವೆಂಟ್ ಫಾರ್ ಡ್ರೈ ಕ್ಲೀನಿಂಗ್, ಇನ್ ಶುಷ್ಕ ಒಗೆತಕ್ಕೆ ದ್ರಾವಣವಾಗಿ, ಸಾಲ್ವೆಂಟ್ ಒಂದು ವಸ್ತುವಾಗಿ ಡ್ರೈ ಕ್ಲೀನರಲ್ಲಿ ಈ ಪೆಟ್ರೋಲಿಯಂನ ಬಳಸ್ತಾರೆ. ಶುಷ್ಕ ದ್ರಾವಕವಾಗಿ ಇದನ್ನ ಒಗೆಯುತ್ತಾರಲ್ಲ, ಶುಷ್ಕ ದ್ರಾವಕವಾಗಿ ಡ್ರೈ ಕ್ಲೀನ್ ಮಾಡ್ತಾರಲ್ಲ, ಅದರಲ್ಲಿ ಇದನ್ನ ಸಾಲ್ವೆಂಟ್ ಆಗಿ ಬಳಸ್ತಾರೆ. Third one kerosene. Kerosene ಅಂದರೆ ಸೀಮೆಎಣ್ಣೆ. Fuel for stoves, lamps and for jet aircraft. ಏನು ಇದನ್ನು ಹಿಂದೆ ಎಲ್ಲ ನಮ್ಮ ಕಾಲದಲ್ಲೂ ಅಷ್ಟೇ ಇದನ್ನು ಸ್ಟವ್ಗಳಲ್ಲಿ, ಪಂಪ್ ಸ್ಟವ್, ಬತ್ತಿ ಸ್ಟವ್ ಇವುಗಳಲ್ಲಿ ಫ್ಯೂಯಲ್ ಆಗಿ ಮನೆಯಲ್ಲಿ ಗೃಹ ಬಳಕೆಗೆ ಅಡಿಗೆ ಮಾಡೋದಕ್ಕೆ ಸೀಮೆಎಣ್ಣೆ ದೀಪಗಳು, ಅಂದರೆ ಸೀಮೆಎಣ್ಣೆ ಲ್ಯಾಂಪ್ ದೀಪಗಳಾಗಿ ಮತ್ತು ಸ್ಟವ್ಗಳಲ್ಲಿ ಅಡಿಗೆ ಮಾಡೋದಕ್ಕೆ ಬಳಸ್ತಾ ಇದ್ರು. ಇದರಲ್ಲಿ ವೈಟ್ ಕೆರೋಸಿನ್ ಅಂತ ಬರುತ್ತೆ, ಬಿಳಿ ಸೀಮೆಎಣ್ಣೆ ಅಂತ. ಅದನ್ನು ಜೆಟ್ ಏರ್ಕ್ರಾಫ್ಟಲ್ಲಿ, ಅಂದರೆ ಈ ಜೆಟ್ ಏರ್ಕ್ರಾಫ್ಟ್ಗಳ ವಿಮಾನಗಳಲ್ಲಿ ಈ ಕೆರೋಸಿನನ್ನು ಜೆಟ್ ಏರ್ಕ್ರಾಫ್ಟಲ್ಲಿ ಬಳಸ್ತಾರೆ. ಫೋರ್ತ್ ಒನ್ ಡೀಸೆಲ್. ಇದು ಒಂದು ಪೆಟ್ರೋಲಿಯಂನ ಘಟಕ. Fuel for heavy motor vehicles, electric generator. ಭಾರಿ ವಾಹನಗಳಲ್ಲಿ ದೊಡ್ಡ ದೊಡ್ಡ ಲಾರಿ, ಟ್ರಕ್, ಟ್ರ್ಯಾಕ್ಟರ್ ಇಂತಹ ವಾಹನಗಳ ಇಂಧನವಾಗಿ ಈ ಡೀಸೆಲನ್ನು ಬಳಸ್ತಾರೆ. ಮತ್ತು ವಿದ್ಯುತ್ ಜನಕಗಳಿಗೆ ಇಂಧನವಾಗಿ ಎಲೆಕ್ಟ್ರಿಕ್ ಜನ್ರೇಟ್ರಲ್ಲಿ ಎಲೆಕ್ಟ್ರಿಕ್ನ ಜನ್ರೇಟ್ ಮಾಡುತ್ತಲ್ಲ ಜನ್ರೇಟರ್, ಅವುಗಳಲ್ಲಿ ಸಹ ಈ ಡೀಸೆಲ್ನ ಹಾಕಿ ವಿದ್ಯುತ್ತನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಬಳಸ್ತಾರೆ. ಫಿಫ್ತ್ ಒನ್ ಲ್ಯೂಬ್ರಿಕೇಟಿಂಗ್ ಆಯಿಲ್, ಅಪಕರ್ಷಕ ತೈಲ, ಲ್ಯೂಬ್ರಿಕೇಟಿಂಗ್ ಆಯಿಲ್. ಇದನ್ನು ಲ್ಯೂಬ್ರಿಕೇಷನಲ್ಲಿ ಅಂದರೆ ಘರ್ಷಣೆ ನಿವಾರಣೆ ಮಾಡೋದಕ್ಕೆ, ಫ್ರಿಕ್ಷನ್ ಅಂತ ಏನು ಕರಿತೀವಿ, ಘರ್ಷಣೆ, ಒಂದಕ್ಕೊಂದು ಉಜ್ಜಿ ವಸ್ತುಗಳು ಹಾಳಾಗದಂತೆ ಅವುಗಳ ಘರ್ಷಣೆಯನ್ನು ಕಡಿಮೆ ಮಾಡೋದ್ರಲ್ಲಿ ಲ್ಯೂಬ್ರಿಕೆಂಟ್ ಆಗಿ, ಈ ಲ್ಯೂಬ್ರಿಕೆಂಟ್ ಆಯಿಲ್ ಆಗಿ ಪೆಟ್ರೋಲಿಯಂ ಘಟಕವಾದ ಇದನ್ನು ಬಳಸ್ತಾರೆ. ಪ್ಯಾರಾಫಿನ್ ವ್ಯಾಕ್ಸ್, ಪ್ಯಾರಾಫಿನ್ ಮೇಣ. ಪ್ಯಾರಾಫಿನ್ ಮೇಣವನ್ನು ಯಾವುದ್ರಲ್ಲಿ ಬಳಸ್ತಾರೆ? ಆಯಿಂಟ್ಮೆಂಟ್ಸ್ ಅಂದರೆ ಮುಲಾಮುಗಳು, ಕ್ಯಾಂಡಲ್, ಮೇಣದ ಬತ್ತಿ, ವ್ಯಾಸ್ಲಿನ್ ಹಚ್ಕೊಳ್ತಾರಲ್ಲ ಅವುಗಳ ತಯಾರಿಕೆಯಲ್ಲಿ ಪ್ಯಾರಾಫಿನ್ ಮೇಣವನ್ನು ಉಪಯೋಗಿಸ್ತಾರೆ. ಬಿಟುಮಿನ್ ಇದು ಸಹ ಪೆಟ್ರೋಲಿಯಂನ ಒಂದು ಘಟಕ. ಯಾವುದ್ಯಾವುದ್ರಲ್ಲಿ? ಪೇಂಟ್ಸ್, ಬಣ್ಣಗಳ ತಯಾರಿಕೆಯಲ್ಲಿ, ರೋಡ್ ಸರ್ಫೇಸಿಂಗ್, ರಸ್ತೆಯ ಮೇಲ್ಮೈ ನಿರ್ಮಾಣ ಅಂದರೆ ರಸ್ತೆ ಮೇಲ್ಗಡೆ ಏನು ಬಿಟುಮಿನ್ ಪೆಟ್ರೋಲಿಯಂನ ಒಂದು ಘಟಕ. ಇದಕ್ಕೆ ಮುಂಚೆ ಡಿಸ್ಕಸ್ ಮಾಡಿದ್ದೀವಲ್ವ, ಫಸ್ಟ್ ಎಲ್ಲ ಕೋಲ್ ಟಾರ್ ಗ್ಯಾಸನ್ನು ಬಳಸ್ತಾ ಇದ್ರು, ಇತ್ತೀಚೆಗೆ ಪೆಟ್ರೋಲಿಯಂನ ಘಟಕವಾದ ಬಿಟುಮಿನ್ನ ರಸ್ತೆಗಳ ಮೇಲ್ಮೈ ನಿರ್ಮಾಣದಲ್ಲಿ, ಡಾಂಬರೀಕರಣದಲ್ಲಿ ಈ ಬಿಟುಮಿನ್ ಎಂಬ ಪೆಟ್ರೋಲಿಯಂ ಘಟಕವನ್ನು ಬಳಸ್ತಾರೆ. ರಸ್ತೆಗಳ ಮೇಲ್ಮೈ ನಿರ್ಮಾಣ ಮತ್ತು ಬಣ್ಣಗಳ ತಯಾರಿಕೆಯಲ್ಲಿ, ಪೇಂಟ್ ತಯಾರಿಕೆಯಲ್ಲಿ ಬಳಸ್ತಾರೆ. ಅರ್ಥ ಆಯ್ತಾ? ನೆಕ್ಸ್ಟ್ ನೋಡಿ 5.3 ನ್ಯಾಚುರಲ್ ಗ್ಯಾಸ್, ನೈಸರ್ಗಿಕ ಅನಿಲ ಅಂತೇಳಿ ಕರೀತಾರೆ. ನೈಸರ್ಗಿಕ ಅನಿಲ ಅಂದರೆ ಏನು, ಹೆಸರಲ್ಲೇ ಇದೆ, ಅಂದರೆ ಯಾವುದೇ ರೀತಿ ಇದು ಪೊಲ್ಯೂಷನನ್ನು ಕೊಡಲ್ಲ, ನಿಸರ್ಗದಿಂದ ಪಡ್ಕೊಂಡು ನಿಸರ್ಗಕ್ಕೆ ಬಿಡುವಂಥದ್ದು. ಪ್ರಕೃತಿಯಲ್ಲಿ ಸಿಗ್ತಕ್ಕಂಥ ಪ್ರತಿಯೊಂದು ವಸ್ತು ಯಾವುದು ಪೊಲ್ಯೂಟೆಂಟ್ ಅಲ್ಲ, ಪ್ರಾಕೃತಿಕವಾಗಿ ಸಿಗ್ತಕ್ಕಂಥದ್ದು. ಮನುಷ್ಯ ಏನು ತಯಾರು ಮಾಡ್ತಾನೆ, ಮ್ಯಾನ್ ಮೇಡ್ ಏನಿರುತ್ತೆ ಅದು ಪೊಲ್ಯೂಟೆಡ್ ಆಗಿರುತ್ತೆ. See, natural gas is a very important fossil fuel because it is easy to transport through pipes. ಏನು, ನೈಸರ್ಗಿಕ ಅನಿಲ ಅನ್ನೋದು ಅತ್ಯಂತ ಪ್ರಮುಖವಾದಂತಹ ಪಳೆಯುಳಿಕೆ ಇಂಧನ. ಯಾಕಂದರೆ ಇದು ಈಸಿಯಾಗಿ ಪೈಪ್ಗಳು, ಕೊಳವೆಗಳ ಮೂಲಕ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಇದನ್ನು ಸಾಗಿಸ್ಬೋದು. Natural gas is stored under high pressure as compressed natural gas. ಈ ನೈಸರ್ಗಿಕ ಅನಿಲವನ್ನು ಅತಿ ಹೆಚ್ಚಿನ ಒತ್ತಡದಲ್ಲಿ ಸಂಪೀಡನೆಗೊಳಿಸಿ, ಕಂಪ್ರೆಸ್ ಮಾಡಿ ಇಡ್ತಾರೆ. ಅದಕ್ಕೋಸ್ಕರ ಇದನ್ನು compressed natural gas, CNG ಅಂದರೆ ಫುಲ್ ಫಾರ್ಮ್ ಏನು, 1 ಮಾರ್ಕ್ಸ್ಗೆ ಅಥವಾ 2 ಮಾರ್ಕ್ಸ್ ಕೇಳ್ತಾರೆ. What is the full form of LPG, what is the full form of ಅಥವಾ ಅಬ್ರಿವೇಷನ್ ಆಫ್ CNG ಅಂತೇಳಿ. LPG ಅಂದರೆ ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್, CNG ಅಂದರೆ ಕಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್. ಈ ನೈಸರ್ಗಿಕ ಅನಿಲವನ್ನು ಕಂಪ್ರೆಸ್ ಮಾಡ್ತಾರೆ, ಅಂದರೆ ಸಂಪೀಡನೆಗೊಳಿಸ್ತಾರೆ ಅತಿ ಹೆಚ್ಚಿನ ಒತ್ತಡದಲ್ಲಿ, high pressure as a compressed natural gas. CNG is used for power generator. ಏನು, ಶಕ್ತಿಯನ್ನು ಉತ್ಪಾದನೆ ಮಾಡೋದಕ್ಕೆ ಈ CNGಯನ್ನು ಬಳಸ್ಕೊಳ್ತಾರೆ. It is now being used ಇತ್ತೀಚಿನ ದಿನಗಳಲ್ಲಿ ಇದನ್ನು ಯಾವುದ್ರಲ್ಲಿ ಬಳಸ್ತಿದ್ದಾರೆ? As a fuel for transport vehicles because it is less polluting. ಇತ್ತೀಚಿನ ದಿನಗಳಲ್ಲಿ ಇದನ್ನು ವಾಹನಗಳ ಇಂಧನವಾಗಿ ಬಳಸ್ತಿದ್ದಾರೆ. ಯಾಕೆ? ಕಡಿಮೆ ಮಲಿನಕಾರಕ. ಇದರಿಂದ ಬರ್ತಕ್ಕಂತಹ ಹೊಗೆ ಏನಿರುತ್ತೆ ಅದು ವಾತಾವರಣವನ್ನು ಕಲುಷಿತಗೊಳಿಸಲ್ಲ, ಮಲಿನಕಾರಿಯನ್ನಾಗಿ ಮಾಡಲ್ಲ. ಇದರಲ್ಲಿ ಬಿಡುಗಡೆ ಆಗ್ತಕ್ಕಂತಹ ಹೊಗೆಯಿಂದ ಬರ್ತಕ್ಕಂತಹ ಕಣಗಳಲ್ಲಿ ಹೆಚ್ಚಿನ ಮಟ್ಟದ ಕಾರ್ಬನ್ ಮಾನಾಕ್ಸೈಡ್ ಆಗಲಿ, ಕಾರ್ಬನ್ ಡೈಆಕ್ಸೈಡ್ ಆಗಲಿ ಹಾನಿಯನ್ನು ಉಂಟು ಮಾಡುವಂತಹ ಕಣಗಳು ಇರೋದಿಲ್ಲ ಈ ನ್ಯಾಚುರಲ್ ಗ್ಯಾಸಲ್ಲಿ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ವಾಹನಗಳ ಇಂಧನವಾಗಿ ಇದನ್ನು ಬಳಸ್ತಿದ್ದಾರೆ. ಏನಕ್ಕೆ? It is less polluting. It is a cleaner fuel. ಇದೊಂದು ಶುದ್ಧ ಇಂಧನ, ಇದೊಂದು ಪರಿಶುದ್ಧವಾದ ಇಂಧನವಾಗಿದೆ. The great advantage of CNG is that it can be used directly for burning in homes and factories where it can be supplied through the pipes. ಈ CNGನ ನಾವು ಹೇಗೆ ಬಳಸ್ಕೊಳ್ಬೋದು? ಡೈರೆಕ್ಟಾಗಿ ಪೈಪ್ಗಳ ಮೂಲಕ, ಕೊಳವೆಗಳ ಮೂಲಕ ಇದನ್ನು ಟ್ರಾನ್ಸ್ಪೋರ್ಟ್ ಮಾಡಿಕೊಂಡು, ಅಂದರೆ ಅದನ್ನು ಕೊಳವೆಗಳ ಮೂಲಕ ಮನೆಗಳಲ್ಲಿ ಅಥವಾ ಕೈಗಾರಿಕೆಗಳಲ್ಲಿ, ಕಾರ್ಖಾನೆಗಳಲ್ಲಿ ಇಂಧನವಾಗಿ ಇದನ್ನು ಡೈರೆಕ್ಟಾಗಿ, ನೇರವಾಗಿ ಇದನ್ನು ನಾವು ಬಳಸಬಹುದಾಗಿದೆ. Such a network of pipelines exists in Vadodara, ಅಂದರೆ ಗುಜರಾತ್ನ ವಡೋದರ, some parts of Delhi and other places. ಇತ್ತೀಚಿನ ದಿನಗಳಲ್ಲಿ ಈ ನೈಸರ್ಗಿಕ ಅನಿಲವನ್ನು ಹೆಚ್ಚು ಹೆಚ್ಚು ಬಳಸ್ತಾ ಇದ್ದಾರೆ. ಎಲ್ಲಿ? ಗುಜರಾತ್ನ ವಡೋದರ ಎಂಬ ಪ್ಲೇಸಲ್ಲಿ ಮತ್ತು ಡೆಲ್ಲಿಯಲ್ಲಿ ತುಂಬ ಪೊಲ್ಯೂಷನ್ ಅಲ್ವಾ, ವಾಹನಗಳು ಹೆಚ್ಚು ಓಡಾಡ್ತಿರುತ್ತೆ. ಪ್ರತಿ ವರ್ಷವೂ ಅಲ್ಲಿ ಈ ವಿಂಟರ್ ಸೀಸನಲ್ಲಿ ಹೇಳ್ತಾನೆ ಇರ್ತಾರೆ, ಸ್ಮಾಗ್ ಜಾಸ್ತಿ ಆಗುತ್ತೆ ಮತ್ತು ವೆಹಿಕಲ್ಸ್ ಜಾಸ್ತಿಯಾಗಿ ಪೊಲ್ಯೂಷನ್ ಜಾಸ್ತಿಯಾಗಿ ಆಡ್ ನಂಬರ್ ಈವನ್ ನಂಬರ್ ವೆಹಿಕಲ್ನ ನಂಬರಿಂಗ್ ಥರ ಅಲ್ಲಿ ಓಡಿಸೋದಕ್ಕೆ ಬಿಡ್ತಾರೆ. ಮತ್ತು ಇನ್ನೊಂದು ವಿಷಯ ಅಲ್ಲೇನು, ಎಬೋವ್ 40 ಸ್ಪೀಡಲ್ಲಿ ಹೋಗೋ ಹಾಗಿಲ್ಲ ಹೈವೇನಲ್ಲಿ, ಇದೆಲ್ಲ ರೂಲ್ಸ್ ಇದೆ ಡೆಲ್ಲಿನಲ್ಲಿ. ಮತ್ತು ಇನ್ನು ಡೆಲ್ಲಿ ಮತ್ತು ಗುಜರಾತ್ನ ವಡೋದರ ಮತ್ತು ಇತರ ಕೆಲವೊಂದು ಪ್ರಮುಖ ನಗರಗಳಲ್ಲಿ ಈ CNGಯನ್ನು, ಕಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್ನ ವಾಹನಗಳಲ್ಲಿ ಇಂಧನವಾಗಿ ಬಳಸ್ತಿದ್ದಾರೆ. ಯಾಕಂದರೆ ಅಲ್ಲಿ ವೆಹಿಕಲ್ಸ್ಗಳು ತುಂಬ, ಅವುಗಳಿಂದ ಬಿಡುಗಡೆ ಆಗ್ತಕ್ಕಂಥ ಅನಿಲಗಳಿಂದ ಪೊಲ್ಯೂಷನ್ ಜಾಸ್ತಿ ಆಗುತ್ತೆ, ಏರ್ ಪೊಲ್ಯೂಷನ್ ಆಗುತ್ತೆ. ಹಾಗಾಗಿ ಈ CNGಯನ್ನು ಬಳಸಿದ್ರೆ ಪೊಲ್ಯೂಷನ್ ಕಡಿಮೆ ಮಲಿನಕಾರಕವನ್ನು ಉಂಟು ಮಾಡುತ್ತೆ ಇಂಧನಗಳು ವಾಹನಗಳಿಂದ ಅಂತೇಳಿ. Natural gas is also used as a starting material for the manufacture of number of chemicals and fertilizers. ಏನು, ಈ ನೈಸರ್ಗಿಕ ಅನಿಲವನ್ನು ನಾವು ಏನನ್ನು ತಯಾರು ಮಾಡೋದಕ್ಕೆ, ಕೆಲವೊಂದು ರಾಸಾಯನಿಕಗಳು ಮತ್ತು ರಸಗೊಬ್ಬರಗಳ ತಯಾರಿಕೆಯಲ್ಲಿ ಇವುಗಳನ್ನು ಬಳಸ್ಕೊಳ್ತಿದ್ದಾರೆ ಕಚ್ಚಾ ವಸ್ತುವಾಗಿ. ಈ ನ್ಯಾಚುರಲ್ ಗ್ಯಾಸ್ನ, ಕಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್ನ ಒಂದು ಕಚ್ಚಾ ವಸ್ತುವಾಗಿ ಏನನ್ನು ತಯಾರು ಮಾಡಲಿಕ್ಕೆ, manufacturing of number of chemicals and fertilizers, ಅನೇಕ ರೀತಿಯಾದ ರಾಸಾಯನಿಕಗಳು ಮತ್ತು ರಸಗೊಬ್ಬರಗಳನ್ನು ತಯಾರು ಮಾಡೋದಕ್ಕೆ ಈ ಕಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್ನ ಕಚ್ಚಾ ವಸ್ತುವಾಗಿ ಬಳಸ್ತಿದ್ದಾರೆ.
India has a vast reservoir of natural gas. ನಮ್ಮ ಭಾರತ ಒಂದು ಏನು ಹೆಚ್ಚು ವ್ಯಾಪಕವಾದ ಸಂಗ್ರಹವನ್ನು ಹೊಂದಿರತಕ್ಕಂತಹ ದೇಶ. ಏನನ್ನ? ನ್ಯಾಚುರಲ್ ಗ್ಯಾಸ್ನ ಹೊಂದಿರತಕ್ಕಂತಹ ದೇಶಗಳಲ್ಲಿ India has a vast reservoir of natural gas. In our country, natural gas has been found in Tripura, Rajasthan, Maharashtra and in Krishna Godavari delta. ನಮ್ಮ ದೇಶದಲ್ಲಿ, ನಮ್ಮ ಭಾರತದಲ್ಲಿ ಎಲ್ಲೆಲ್ಲಿ ಕಂಡುಬರುತ್ತೆ ಈ ನ್ಯಾಚುರಲ್ ಗ್ಯಾಸ್ನ ಘಟಕಗಳು? ಎಲ್ಲೆಲ್ಲಿದೆ? Tripura, Rajasthan, Maharashtra and Krishna and Godavari delta. ಏನು ಭಾರತದಲ್ಲಿ ಕೃಷ್ಣಾ ನದಿ ತೀರದ ಗೋದಾವರಿ ತಪ್ಪಲಿನ ಬಳಿ ಮತ್ತು ತ್ರಿಪುರಾದಲ್ಲಿ, ರಾಜಸ್ಥಾನದಲ್ಲಿ, ಮಹಾರಾಷ್ಟ್ರದಲ್ಲಿ ಈ ಕಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್ ಹೆಚ್ಚಾಗಿ ಬಳಸ್ತಾರೆ. ಕೆಳಗಡೆ ಬಾಕ್ಸ್ ನೋಡೋಣ. Can coal, petroleum and natural gas be prepared in the laboratory from dead organism? ಇದಕ್ಕೆ ಮುಂಚೆ ಓದಿದ್ದೀವಿ, ನಮಗೆ ಪೆಟ್ರೋಲಿಯಂ ಹೇಗೆ ದೊರೆಯುತ್ತೆ? ಸಮುದ್ರದ ತಳಭಾಗದಿಂದ ಸಸ್ಯಗಳು ಮತ್ತು ಪ್ರಾಣಿಗಳು ಸತ್ತೋಗಿರುತ್ತೆ, ಅಲ್ಲಿ ಹೆಚ್ಚಿನ ಒತ್ತಡಕ್ಕೆ ಒಳಪಟ್ಟು ಪ್ರೆಷರಿಂದ, ಅಲ್ಲಿ ಜೇಡಿಮಣ್ಣು ಮತ್ತು ಮರಳಿನ ಪ್ರೆಷರಿಂದ ಏನಾಗಿರುತ್ತೆ, ಪೆಟ್ರೋಲಿಯಂ ಬರುತ್ತೆ. ಅದೇ ಥರ ಕೋಲ್, ಕಲ್ಲಿದ್ದಲು ಸಸ್ಯವರ್ಗ ವೆಜಿಟೇಷನಿಂದ ಭೂಮಿಯ ತಳಭಾಗಕ್ಕೆ ಸುಮಾರು ಮಿಲಿಯನ್ ವರ್ಷಗಳ ಹಿಂದೆ ಮಣ್ಣು ಅದ್ರ ಮೇಲೆ ಹೆಚ್ಚಿನ ಒತ್ತಡವನ್ನು ಹಾಕಿದ್ರಿಂದ ಅದೆಲ್ಲವೂ ಕೋಲ್ ಅಂದರೆ ಕಲ್ಲಿದ್ದಲಾಗಿ ಪರಿವರ್ತನೆ ಆಯಿತು ಅಂತೇಳಿ ಓದಿದ್ದೀವಿ. ಹಾಗಾದರೆ ನಮ್ಮ ಲ್ಯಾಬೊರೇಟ್ರಿನಲ್ಲಿ, ನಮ್ಮ ಪ್ರಯೋಗಾಲಯದಲ್ಲಿ ಈ ಕೋಲ್, ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಮತ್ತು ನ್ಯಾಚುರಲ್ ಗ್ಯಾಸ್ನ ಪ್ರಿಪೇರ್ ಮಾಡ್ಬೋದಾ? ಯಾವುದರಿಂದ? ಡೆಡ್ ಆರ್ಗ್ಯಾನಿಸಮ್ಸಿಂದ. ಹೇಳಿದೀವಲ್ಲ, ಡೆಡ್ ಆರ್ಗ್ಯಾನಿಸಮ್ನಿಂದನೇ ಇದೆಲ್ಲ ಆಗಿದ್ದು ಅಂತ. ಹಾಗಾದರೆ ಅದೇ ಥರ ಡೆಡ್ ಆರ್ಗ್ಯಾನಿಸಮ್, ಸತ್ತ ಜೀವಿಗಳ ಸಸ್ಯ ಮತ್ತು ಪ್ರಾಣಿಗಳನ್ನು ತೆಗೆದುಕೊಂಡು ನಾವು ಮಾಡ್ಬೋದಾ ಅಂತ ಪ್ರಶ್ನೆ ಕೇಳ್ತಿದ್ದಾರೆ ಬೋಜಾಯ್. ಮತ್ತೆ no, their formation is very slow process and conditions for their formation cannot be created in the laboratory. ಈ ಪೆಟ್ರೋಲಿಯಂ ಮತ್ತು ಕಲ್ಲಿದ್ದಲು ಉಂಟಾಗೋದಕ್ಕೆ ಸಾವಿರಾರು ವರ್ಷಗಳು ಬೇಕು, ಮಿಲಿಯನ್ ವರ್ಷಗಳು ಬೇಕು. ಅದೊಂದು ನಿಧಾನವಾದಂತಹ ಪ್ರಕ್ರಿಯೆ. ಸಡನ್ನಾಗಿ ನಮ್ಮ ಲ್ಯಾಬೊರೇಟ್ರಿನಲ್ಲಿ, ಪ್ರಯೋಗಾಲಯದಲ್ಲಿ ತಯಾರು ಮಾಡೋಕ್ಕಾಗಲ್ಲ. ಯಾಕಂದರೆ ಅದಕ್ಕೆ ಬೇಕಾದಂತಹ ವಾತಾವರಣ ಸೃಷ್ಟಿಸೋದಾಗಲಿ, ನಿಬಂಧನೆಗಳಾಗಲಿ ನಮ್ಮ ಪ್ರಯೋಗಾಲಯದಲ್ಲಿ ನಾವು ತಯಾರು ಮಾಡೋದಕ್ಕೆ ಸಾಧ್ಯ ಇಲ್ಲ, ಸೃಷ್ಟಿಸೋದಕ್ಕೆ ಸಾಧ್ಯ ಇಲ್ಲ. ನಾವು ಮಿಲಿಯನ್ ವರ್ಷಗಳು ನಮ್ಮ ಲ್ಯಾಬೊರೇಟ್ರಿನಲ್ಲಿ ಕಾಯೋದಕ್ಕಾಗತ್ತಾ? ಅದು ಆ ರೀತಿ ನಾವು ಸೃಷ್ಟಿಸೋಕ್ಕಾಗತ್ತಾ? No, never possible to do as like prepared in the laboratory to coal and petroleum. ನಾವು ನಮ್ಮ ಪ್ರಯೋಗಾಲಯದಲ್ಲಿ ಯಾವುದೇ ರೀತಿಯ ಕೋಲ್, ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂನ ತಯಾರು ಮಾಡೋದಕ್ಕೆ ಸಾಧ್ಯ ಇಲ್ಲ.
See next 5.4, some natural resources are limited. ಕೆಲವೊಂದು ನೈಸರ್ಗಿಕ ಸಂಪನ್ಮೂಲಗಳು ಏನಾಗಿರುತ್ತೆ, ಪರಿಮಿತಿಯಲ್ಲಿರುತ್ತೆ, ಅಂದರೆ ಲಿಮಿಟೆಡಲ್ಲಿರುತ್ತೆ. ನಮಗೆ ಇಂತಿಷ್ಟೇ ಅಂತೇಳಿ ಪರಿಮಿತಿ ಲಿಮಿಟೆಡ್ ಆಗಿ ಸಿಗುತ್ತೆ, ಯಥೇಚ್ಛವಾಗಿ ಸಿಗಲ್ಲ. ಯಾವುದು ಹೇಗೆ? You have studied in the beginning of the chapter that some natural resources are exhaustible like fossil fuels, forest and minerals. ಈ ಪಾಠದ ಸ್ಟಾರ್ಟಿಂಗಲ್ಲಿ ಓದಿದ್ದೀವಿ ನಾವು, ಬಿಗಿನಿಂಗಲ್ಲಿ ಏನು, ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಎರಡು ವಿಧ, ಅದನ್ನು ಎರಡು ರೀತಿಯಾಗಿ ಕ್ಲಾಸಿಫೈ ಮಾಡಿದ್ದೀವಿ. ಬರಿದಾಗುವ ಸಂಪನ್ಮೂಲಗಳು, ಬರಿದಾಗದ ಸಂಪನ್ಮೂಲಗಳು ಅಂತೇಳಿ, ಎಕ್ಸಾಸ್ಟಬಲ್ ಆ್ಯಂಡ್ ಇನ್ಎಕ್ಸಾಸ್ಟಬಲ್ ಅಂತೇಳಿ. ಎಕ್ಸಾಸ್ಟಬಲ್ ಅಂದರೆ ಬರಿದಾಗುವಂಥದ್ದು, ಬೇಗ ಖಾಲಿಯಾಗುವಂಥದ್ದು. ಯಾವುದು? ಫಾಸಿಲ್ ಫ್ಯೂಯಲ್, ಇವುಗಳೇ. ಈ ಇಂಧನಗಳು ಏನಿದೆ, ಪಳೆಯುಳಿಕೆ ಇಂಧನಗಳು, ಪೆಟ್ರೋಲ್, ಡೀಸೆಲ್, ಕೋಲ್ ಇವೆಲ್ಲ. ಫಾರೆಸ್ಟ್, ಕಾಡು ಅಷ್ಟೇ, ನಾವು ಬೆಳೆಸಿದ್ರೆ ಅದು ಬೆಳೆಯುತ್ತೆ, ಇಲ್ಲಾಂದರೆ ಎಷ್ಟಿದೆ ಅದನ್ನೇ ನಾವು ಖಾಲಿ ಮಾಡ್ತಾ ಹೋದರೆ ಖಂಡಿತ ನಮಗೆ ಮತ್ತೆ ಕಾಡು ಅರಣ್ಯ ಸಿಗಲ್ಲ. ಮಿನರಲ್ಸ್, ಖನಿಜಗಳು ಅಷ್ಟೇ, ಭೂಮಿಯಲ್ಲಿ ಎಷ್ಟು ಮೈನಿಂಗ್ ಮಾಡಿ ತೆಗಿತಾನೇ ಇದ್ದೀವಿ, ಅದು ಎಷ್ಟಿದೆ ಅಲ್ಲಿ ಭೂಮಿಯಲ್ಲಿ ಅಷ್ಟೇ, ಮತ್ತೆ ಅದೇನು ಉತ್ಪಾದನೆ ಆಗಲ್ಲ, ಫಿನಿಶ್ ಅದು ಒಂದ್ಸಲ ಉಪಯೋಗಿಸಿದ್ವಿ ಅಂದರೆ. ಆಯ್ತಾ, ಅರ್ಥ ಆಯ್ತಾ? ಇದೆಲ್ಲವೂ ಬರಿದಾಗ್ತಕ್ಕಂತಹ ಸಂಪನ್ಮೂಲಗಳು. You know that coal and petroleum are fossil fuels. ನಿಮ್ಮೆಲ್ಲರಿಗೂ ಗೊತ್ತು, ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಅನ್ನೋದು ಒಂದು ಪಳೆಯುಳಿಕೆ ಇಂಧನವಾಗಿದೆ. It required the dead organisms millions of years to get converted into these fuels. ಹಾಗೆ ನಿಮಗೆ ಇದ್ರ ಹಿಸ್ಟ್ರಿನೂ ಗೊತ್ತು, ಹೇಗೆ ಕಲ್ಲಿದ್ದಲಾಯಿತು. ಸತ್ತ ಇಲ್ಲಿ the dead organism millions of years, ಸತ್ತ ಸಸ್ಯವರ್ಗ ಮತ್ತು ಪ್ರಾಣಿ ವರ್ಗಗಳು ಸಾವಿರಾರು ಮಿಲಿಯನ್ ವರ್ಷಗಳ ಹಿಂದೆ ಭೂಮಿಯೊಳಗೆ ಅತಿಯಾದ ಒತ್ತಡಕ್ಕೆ ಒಳಪಟ್ಟು ಹೂತು ಹೋಗಿ ಅವುಗಳೇ ಏನಾಗಿ to converted into these fuels, ಈ ರೀತಿಯ ಪಳೆಯುಳಿಕೆ ಇಂಧನಗಳಾಗಿದೆ ಅಂತ ತಿಳ್ಕೊಂಡಿದ್ದೀವಿ. On the other hand, the known reservoirs of these will last only a few hundred years. ಹಾಗಾದರೆ ನಾವು ಇದನ್ನು ಏನು ಅತಿ ಯಥೇಚ್ಛವಾಗಿ ತುಂಬ ಫಾಸ್ಟಾಗಿ ಎಲ್ಲರೂ ಉಪಯೋಗಿಸ್ಕೊಳ್ತಾ ಇದ್ದೀವಿ. ಎಷ್ಟು ಬೇಗ ಖಾಲಿ ಆಗುತ್ತೆ ಇದು ನೋಡಿ, ತಯಾರಾಗೋದಕ್ಕೆ ಮಿಲಿಯನ್ ವರ್ಷಗಳು ಬೇಕಾಯಿತು, ಸಾವಿರಾರು ವರ್ಷಗಳ ಬೇಕಾಗಿದೆ. ಆದರೆ ನಾವು ಅದನ್ನು ಆ ಸಂಪನ್ಮೂಲವನ್ನೇನು ಸುಮಾರು 100 ವರ್ಷಗಳಲ್ಲೇ ಎಲ್ಲವನ್ನು ಖಾಲಿ ಮಾಡ್ತಾ ಇದ್ದೀವಿ. Moreover, burning of these fuels is major cause of air pollution. ಅದಲ್ಲದೆ ಏನು, ಇದನ್ನು ಯಥೇಚ್ಛವಾಗಿ ನಾವು ಬಳಸೋದ್ರಿಂದ, ಯಥೇಚ್ಛವಾಗಿ ಇದನ್ನು ಚೆನ್ನಾಗಿ ಬರ್ನ್ ಅಂದರೆ ಉರಿಸೋದು, ಅವುಗಳಿಂದ ಬರ್ತಕ್ಕಂತಹ ಹೊಗೆಯಿಂದ ಏನಾಗ್ತಿದೆ ನಮಗೆ, burning of these fuels is a major cause of air pollution. ನಾವು ನಮಗೆ ಯಥೇಚ್ಛವಾಗಿ ಸಿಗ್ತಿದೆ ಅಂದ್ಬಿಟ್ಟು ಚೆನ್ನಾಗಿ ಅದನ್ನು ಉರಿಸ್ತಾ ಇದ್ದೀವಿ, ಬಳಸ್ಕೊಳ್ತಾ ಇದ್ದೀವಿ. ಇದರಿಂದ ಏನು ತೊಂದರೆ ಆಗ್ತಿದೆ? ವಾತಾವರಣದಲ್ಲಿ ಪರಿಸರ ಮಾಲಿನ್ಯ, ಗಾಳಿ, ಪರಿಸರದ ಮಾಲಿನ್ಯ ಆಗ್ತಾಯಿದೆ, ಏರ್ ಪೊಲ್ಯೂಷನ್ ಆಗ್ತಿದೆ, ವಾತಾವರಣದಲ್ಲಿ ಕಲುಷಿತ ಪರಿಸರ ಮಾಲಿನ್ಯವನ್ನು ಉಂಟು ಮಾಡ್ತಾ ಇದೆ. Their use is also linked to global warming. ಇದು ಬರೀ ಪರಿಸರವನ್ನಷ್ಟೇ ಅಲ್ಲ, ನಮ್ಮ ಜಾಗತಿಕ ತಾಪಮಾನದಲ್ಲೂ ಪರಿಣಾಮವನ್ನು ಬೀರ್ತಿದೆ. ಏನು ಜಾಗತಿಕ ತಾಪಮಾನ ಅಂದರೆ, ಗ್ಲೋಬಲ್ ವಾರ್ಮಿಂಗ್ ಅಂದರೆ ಏನು? ಈಗ ನಮ್ಮ ಹಿಂದಿನ ಕಾಲದಲ್ಲಿ ಅಜ್ಜಿ ತಾತ ಅವರೆಲ್ಲ ಹೇಳೋರು, ನಾವು ನೋಡಿದ್ವಿ, ಕಾಲ ಕಾಲಕ್ಕೆ ಕರೆಕ್ಟಾಗಿ ಮಳೆ ಆಗೋದು, ಬೆಳೆ ಆಗೋದು, ಆಯಾ ಕಾಲಕ್ಕೆ ಚಳಿ, ಆಯಾ ಕಾಲಕ್ಕೆ ಮಳೆ, ಆಯಾ ಕಾಲಕ್ಕೆ ಬೇಸಿಗೆ ಬರೋದು. ಈಗ ಯಾವ ಕಾಲದಲ್ಲಿ ಯಾವಾಗ ಮಳೆ ಬರುತ್ತೋ, ಯಾವಾಗ ಚಳಿ ಆಗುತ್ತೋ, ಯಾವಾಗ ಬಿಸಿಲಿರುತ್ತೋ ಏನು ಗೊತ್ತಿಲ್ಲ. ಯಾಕೆ? Is the effect of global warming. ಇದು ಜಾಗತಿಕ ತಾಪಮಾನದ ಪರಿಣಾಮ. ಭೂಮಿ ಹೆಚ್ಚು ಹೆಚ್ಚು ಬಿಸಿ ಆಗ್ತಿದೆ, ವಾತಾವರಣ ಎಲ್ಲ ಬಿಸಿ ಆಗ್ತಿದೆ ಬಿಡ್ತಕ್ಕಂತಹ ಕಲುಷಿತ ಗಾಳಿ ಹೊಗೆಯಿಂದ. ಇದರಿಂದ ಏನಾಗ್ತಿದೆ, ಭೂಮಿಯ ವಾತಾವರಣದಲ್ಲಿ ಬದಲಾವಣೆಗಳು ಉಂಟಾಗಿ ವೈಪರೀತ್ಯಗಳು, ವ್ಯತ್ಯಾಸಗಳಾಗ್ತಿದೆ ಕಾಲಗಳಲ್ಲಿ, ವಾತಾವರಣದಲ್ಲಿ. ಇದನ್ನೇ ನಾವು ಗ್ಲೋಬಲ್ ವಾರ್ಮಿಂಗ್ ಅಂತೇಳಿ ಕರೆಯೋದು. It is therefore necessary that we use these fuels only when absolutely necessary. ಹಾಗಾಗಿ ನಾವೇನು ಈ ಕಲ್ಲಿದ್ದಲು ಮತ್ತು ಈ ಪೆಟ್ರೋಲಿಯಂನ ಹೆಚ್ಚು ನಮಗೆ ಯಾವಾಗ ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ಬಳಸ್ಕೊಳ್ಳೋದು ತುಂಬ ಒಳ್ಳೆಯದು. ನಮ್ಮ ಭೂಮಿಯನ್ನು ಉಳಿಸ್ಕೊಳ್ಬೇಕಲ್ಲ. ಮತ್ತು ಪೊಲ್ಯೂಷನ್ ಆದರೆ, ಏರ್ ಪೊಲ್ಯೂಷನ್, ಗಾಳಿ ಕಲುಷಿತ ಆದರೆ ನಾವು ಸೇವಿಸುವಂತಹ ಗಾಳಿ ನಮಗೆ ವಿಷವಾಗಿ ಪರಿವರ್ತನೆ ಆಗುತ್ತೆ. ಕೇಳಿರ್ಬೋದು ನ್ಯೂಸಲ್ಲಿ, ಡೆಲ್ಲಿನಲ್ಲಿ ಏರ್ ಪೊಲ್ಯೂಷನಿಂದ ಎಷ್ಟೊಂದು ಜನ ಸತ್ತು ಹೋದರು. ಈಗ last year, before last year ಎಲ್ಲ ನ್ಯೂಸಲ್ಲಿ ಬರ್ತಾನೆ ಇರುತ್ತೆ. ಯಾಕಂದರೆ ವಾಹನಗಳಲ್ಲಿ ಪೆಟ್ರೋಲ್ ಡೀಸೆಲ್ನ ಹೆಚ್ಚಿಗೆ ಬಳಸ್ತಾರೆ, ಅದರಿಂದ ಬರ್ತಕ್ಕಂಥ ಹೊಗೆ ಅಲ್ಲಲ್ಲೇ ವಾತಾವರಣದಲ್ಲಿ ಸೇರಿಕೊಂಡು ಅದನ್ನೇ ನಾವು ಸೇವಿಸ್ತೀವಿ. ಹಾಗಾಗಿ this will results is better environment, smaller risk of global warming and their availability for a longer period of time. ಹಾಗಾಗಿ ನಾವೇನು ನಮಗೆ ಹೆಚ್ಚು ಅನಾನುಕೂಲ ಆಗಬಾರ್ದು, ನಾವು ಹೆಚ್ಚು ರಿಸ್ಕ್ ತಗೋಬಾರ್ದು, ಮತ್ತು ವಾತಾವರಣ ಗ್ಲೋಬಲ್ ವಾರ್ಮಿಂಗ್ ಆಗಬಾರ್ದು, ಇದನ್ನು ತಪ್ಪಿಸ್ಬೇಕು. ಮತ್ತು ನಮ್ಮ ಪರಿಸರವನ್ನು ಸ್ವಚ್ಛವಾಗಿ ಸುಂದರವಾಗಿ ಬೆಟರ್ ಎನ್ವಿರಾನ್ಮೆಂಟ್ನ ಇಟ್ಕೋಬೇಕು ಅಂದ್ರೇನು, ನಮಗೆ ಅವಶ್ಯಕತೆ ಇದ್ದಾಗ ಮಾತ್ರ ಈ ಕೋಲ್ ಮತ್ತು ಪೆಟ್ರೋಲಿಯಂನ ಬಳಸೋದು, ಮತ್ತು ಹೆಚ್ಚು ದಿನಗಳು ಲಾಂಗರ್ ಪೀರಿಯಡ್ ಟೈಮಲ್ಲಿ ತುಂಬ ಅದನ್ನು ಹೆಚ್ಚು ಬಳಸದೇ ಇರೋದು ಒಳ್ಳೆಯದು. ನಮ್ಗೆ ಅವಶ್ಯಕತೆ ಇದ್ದಾಗ ಮಾತ್ರ ಇದನ್ನು ಎಷ್ಟು ಬೇಕೋ ಅಷ್ಟು ಬಳಸೋದು. In India, the Petroleum Conservation Research Association PCRA advises people how to save petrol or diesel while driving. ನಮ್ಮ ಭಾರತದ ಪೆಟ್ರೋಲಿಯಂ ಸಂಸ್ಕರಣಾ ಘಟಕ ಉತ್ಪಾದನಾ ಘಟಕದ ಸಂಘದವರು PCRA ಅವರು ಒಂದು ಮಾಹಿತಿಯನ್ನು ಕೊಡ್ತಾರೆ. ಏನು, ನಮ್ಮ ದೇಶದ ಜನ ಯಾವ ರೀತಿ ಇರ್ತಕ್ಕಂತಹ ಈ ಬರಿದಾಗುವಂಥ ಸಂಪನ್ಮೂಲವಾದ ಪೆಟ್ರೋಲು ಮತ್ತು ಡೀಸೆಲ್ನ ಯಾವಾಗ ಬಳಸ್ಕೋಬೇಕು, ಎಷ್ಟು ಬಳಸ್ಕೋಬೇಕು, ಹೇಗೆ ಅದನ್ನು ಕಂಟ್ರೋಲ್ ಮಾಡ್ಕೋಬೇಕು, ಅವಾಯ್ಡ್ ಮಾಡಬೇಕು ಅಂತೇಳಿ ಟಿಪ್ಸ್ನ ಕೊಟ್ಟಿದ್ದಾರಂತೆ. ಏನು ನೋಡೋಣ. Adviser: drive at a constant and moderate speed as far as possible. ಆದಷ್ಟು ವಾಹನಗಳನ್ನು ಓಡಿಸುವಾಗ ಒಂದೇ ಸ್ಪೀಡಲ್ಲಿ ಓಡಿಸಿ. ಹೆಚ್ಚು ಸ್ಪೀಡಾಗಿ ಓಡಿಸಿದ್ರೇನು ಹೆಚ್ಚು ಪೆಟ್ರೋಲಿಯಂನ ತಗೊಳುತ್ತೆ, ಕನ್ಸ್ಯೂಮ್ ಮಾಡ್ಕೊಳ್ಳುತ್ತೆ, ಹೀರ್ಕೊಳ್ಳುತ್ತೆ, ಹೆಚ್ಚು ಡೀಸೆಲ್ ಖರ್ಚಾಗುತ್ತೆ. ಹಾಗಾಗಿ ಹೆಚ್ಚು ಫಾಸ್ಟಾಗಿ ವೆಹಿಕಲ್ಗಳನ್ನ, ವಾಹನಗಳನ್ನ ಓಡಿಸದೆ ಒಂದೇ ಸ್ಪೀಡಲ್ಲಿ ದೂರ ಹೋಗ್ತಕ್ಕಂಥವ್ರು ಆದಷ್ಟು ಒಂದೇ ಸ್ಪೀಡಲ್ಲಿ ವಾಹನಗಳನ್ನ ಓಡಿಸ್ಬೇಕು. Switch off the engine at traffic lights or at place where you have to wait. ಇದು ದೊಡ್ಡ ಡಿಸೀಸ್ ಥರ ಆಗ್ಬಿಟ್ಟಿದೆ. ಈಗ ಟ್ರಾಫಿಕಲ್ಲಿ ಈಗ ಸಿಗ್ನಲ್ ಹಾಕಿರ್ತಾರೆ, ನಿಂತಿರ್ತಾರೆ, ಹಾನಲ್ಲೇ ಇರುತ್ತೆ ಗಾಡಿಗಳು, ಬಸ್ ಆಗಲಿ, ಕಾರ್ ಆಗಲಿ, ಸ್ಕೂಟರ್ ಆಗಲಿ, ಅದು ಡ್ರನ್ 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 ಅಂತ ಓಡ್ತಾನೇ ಇರುತ್ತೆ, ಆಫೇ ಮಾಡಲ್ಲ. ಇಂಜಿನ್ ಏನಾಗುತ್ತೆ, ಪೆಟ್ರೋಲ್ನ ಕನ್ಸ್ಯೂಮ್ ಮಾಡ್ಕೊಂಡು ಹೋಗೇ ಬಿಡ್ತಾನೇ ಇರುತ್ತೆ. ಅಲ್ಲಿ ಅರ್ಧ ಪೆಟ್ರೋಲ್ ಡೀಸೆಲ್ ವೇಸ್ಟ್ ಆಗುತ್ತೆ. ಮತ್ತು ಯಾರಿಗೋ ವೆಯ್ಟ್ ಮಾಡ್ತಾ ಆನಲ್ಲೇ ಇಟ್ಕೊಳ್ಳೋದು ವೆಹಿಕಲ್ನ, ಆಫು ಮಾಡಲ್ಲ. ಯಾರೋ ಬರ್ತಾರೆ ಅಂದರೆ ಅಲ್ಲಿ ಅಷ್ಟು ದೂರದಿಂದ ಅಲ್ಲಿಂದ ಬರ್ತಾ ಇರ್ತಾರೆ, ಒಂದು 10-40 ಮಿನಿಟ್ಸ್ ಆಗುತ್ತೆ, 14 ಮಿನಿಟ್ಸು, ಅಲ್ಲಿವರೆಗೂ ಗಾಡಿನ ಆನಲ್ಲೇ ಇಟ್ಕೊಳ್ಳೋದು, ಆಫ್ ಮಾಡಬೇಕು. ಆ ಟೈಮಲ್ಲಿ ಯಾರಿಗಾರು ವೆಯ್ಟ್ ಮಾಡುವಾಗ ಟ್ರಾಫಿಕ್ ಲೈಟ್ಸಲ್ಲಿ, ಟ್ರಾಫಿಕ್ ಸಿಗ್ನಲ್ಸಲ್ಲಿ ಇಂಜಿನ್ನ ಆಫ್ ಮಾಡಬೇಕು. ಆಗ ಈ ಫ್ಯೂಯಲ್ ಕನ್ಸಂಪ್ಷನ್ ಕಡಿಮೆ ಆಗುತ್ತೆ, ಮತ್ತು ಅದು ಸೇವು ಆಗುತ್ತೆ, ಮತ್ತು ಪೊಲ್ಯೂಷನ್ನು ಕಡಿಮೆ ಆಗುತ್ತೆ. ಎನ್ಶ್ಯೂರ್ ಕರೆಕ್ಟ್ ಟೈರ್ ಪ್ರೆಷರ್, ಮತ್ತು ಉತ್ತಮವಾದಂಥ ಟೈರ್ನ ಉಪಯೋಗಿಸ್ಬೇಕು. ಸರಿಯಾಗಿ ಟೈರ್ ಇಲ್ಲ ಅಂದರೆ ಹೆಚ್ಚು ಪೆಟ್ರೋಲ್ನ ತೊಗೊಳುತ್ತೆ, ಹೆಚ್ಚು ಪ್ರೆಷರ್ ಹಾಕ್ತೀರಾ, ಆಕ್ಸಿಲೇಟರ್ ಜಾಸ್ತಿ ಕೊಡ್ತೀರಾ, ಹೆಚ್ಚು ಹೆಚ್ಚು ಫ್ಯೂಯಲ್ಲು ವೇಸ್ಟ್ ಆಗುತ್ತೆ, ಇಂಧನಗಳು, ಆಯಿಲ್ ವೇಸ್ಟ್ ಆಗುತ್ತೆ. Ensure regular maintenance of the vehicle. ಹಾಗೆ ಪ್ರತಿ ವರ್ಷ ನಿಮ್ಮ ಗಾಡಿಯನ್ನು ಚೆಕ್ ಮಾಡ್ಕೋಬೇಕು, ಅಂದರೆ ಅದನ್ನು ಕಂಡೀಷನ್ ಆಗಿ ಇಟ್ಕೋಬೇಕು. ಹೆಚ್ಚು ಇಂಜಿನ್ ಹಾಳಾಗ್ದಾಗೆ, ಟೈರು ಹಾಳಾಗ್ದಾಗೆ ಇಟ್ಕೊಂಡ್ರೆ ಗಾಡಿ ಕಂಡೀಷನಲ್ಲಿತ್ತು ಅಂದರೆ ಕನ್ಸಂಪ್ಷನ್ ಆಫ್ ಫ್ಯೂಯಲು ಲೆಸ್ ಆಗುತ್ತೆ, ಬಳಸುವಂತಹ ಇಂಧನಗಳ ಬಳಕೆ ಕಡಿಮೆ ಆಗುತ್ತೆ, ಆಗ ಪೊಲ್ಯೂಷನು ಕಡಿಮೆ ಆಗುತ್ತೆ. ಮತ್ತು ಇನ್ನೊಂದು ಏನು ಅಂದರೆ, ಕಡಿಮೆ ದೂರಕ್ಕೆ ತೆರಳಬೇಕಾದ್ರೆ ಯಾರಾದರೂ ಆಗಲಿ ವಾಕಲ್ಲಿ ನಡ್ಕೊಂಡು ಹೋಗೋದನ್ನು ಅಭ್ಯಾಸ ಮಾಡ್ಕೋಬೇಕು. ಪ್ರತಿಯೊಂದು ಈಗ ಅರ್ಧ ಕಿಲೋಮೀಟ್ರ್ ಆಗಲಿ 1 ಕಿಲೋಮೀಟ್ರ್ ಆಗಲಿ ಮನುಷ್ಯಂಗೆ ನಡೆಯುವಂಥ ಕೆಪಾಸಿಟಿ ಇದೆ, ಆದರೆ ಅದನ್ನಕ್ಕೆಲ್ಲ ಹೆಚ್ಚು ಈಗ ತುಂಬ ಟೈಮ್ ಆಗಿದೆ, ಅವಶ್ಯಕತೆ ಇದೆ ಅಂದಾಗ ಗಾಡಿನಲ್ಲಿ ಹೋಗಬೇಕೇ ಹೊರತು ಅನಾವಶ್ಯಕವಾಗಿ ಸುಮ್ಮನೆ ಪೆಟ್ರೋಲ್ ಡೀಸೆಲನ್ನು ವೇಸ್ಟ್ ಮಾಡಿಕೊಂಡು ವೆಹಿಕಲ್ಗಳನ್ನ ಬಳಸೋದು ತುಂಬ ಹಾನಿಕಾರಕ. ಆದಷ್ಟು ನಡ್ಕೊಂಡು ಹೋಗ್ಬಹುದಾದಂತಹ ದೂರಗಳಲ್ಲಿ ನಾವೇನು ಮಾಡಬೇಕು, ನಡಿಗೆಯಲ್ಲೇ ನಡ್ಕೊಂಡೇ ಹೋಗಬೇಕು. ಮತ್ತು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಹೆಚ್ಚು ಬಳಸಬೇಕು. ಈಗ ಒಬ್ಬರು ಒಂದು ಗಾಡೀಲಿ ಹೋಗೋದು ಹೇಗಿದೆ, 50-40 ಜನ ಬಸ್ಸಲ್ಲಿ ಹೋಗೋದು ಹೇಗಿದೆ, ಅದೆಷ್ಟು ಫ್ಯೂಯಲ್ಲು ಕಡಿಮೆಯನ್ನು ತಗೊಳುತ್ತೆ. ಅಂದರೆ ತುಂಬ ಆಗೋದೇ ಇಲ್ಲ, ತುಂಬ ಜನ ಇರ್ತಾರೆ, ರಶ್ ಇರ್ತಾರೆ ಅಂದಾಗ ವೆಹಿಕಲ್ಗಳನ್ನ ಯೂಸ್ ಮಾಡ್ಬೋದು, ಓನ್ ವೆಹಿಕಲ್ಸ್ನ. ಅದರ್ವೈಸ್ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಯೂಸ್ ಮಾಡೋದು, ಹೆಚ್ಚು ನಡೆಯೋದು, ಇದರಿಂದನೂ ಸಹ ನಮ್ಮ ಪೊಲ್ಯೂಷನ್ನು ಮತ್ತು ಫ್ಯೂಯಲ್ನ ಸೇವ್ ಮಾಡ್ಬೋದು. ಅರ್ಥ ಆಯ್ತಾ? ಪೊಲ್ಯೂಷನ್ ಆಗದಾಗೆ ಮತ್ತು ಫ್ಯೂಯಲ್ಲು ವೇಸ್ಟ್ ಆಗದಾಗೆ ಸೇವ್ ಮಾಡ್ಬೋದು. ಅರ್ಥ ಆಯ್ತಾ? ಇದಿಷ್ಟು ಈ ಲೆಸನ್ದು ಏನಾದರೂ ಡೌಟ್ಸ್ ಇತ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ, ಅರ್ಥ ಆಗಲಿಲ್ಲ ಅಂದ್ರೇ. ಮತ್ತು you should learn these points. ಪ್ರತಿಯೊಬ್ಬರು ಪಾಠ ಆದಮೇಲೆ what you have learn, ಈ ಪಾಠದಲ್ಲಿ ಏನು ಕಲ್ತ್ರಿ ಅನ್ನೋದನ್ನು ಈ ರೀತಿ ಸಮ್ಮರಿಲಿ ತುಂಬ ಚೆನ್ನಾಗಿ ಕೊಟ್ಟಿರ್ತಾರೆ. ಪ್ರತಿಯೊಬ್ಬರು ಈ ಇಷ್ಟು ಪಾಯಿಂಟ್ಸ್ಗಳನ್ನ ಓದಬೇಕು. ನಿಮ್ಮ ಕ್ವಶನ್ ಆನ್ಸರ್ಸ್ಗೆ ಇಲ್ಲೇ ಉತ್ತರ ಸಿಗುತ್ತೆ. So all students must read these what you have to learn in your page number 62. Every lesson, ಪ್ರತಿಯೊಂದು ಲೆಸನಲ್ಲೂ ಈ ಪಾಯಿಂಟ್ಸ್ನ ಓದ್ಕೊಂಡು ಕ್ವಶನ್ ಆನ್ಸರ್ಸ್ಗೆ ಅಂಡರ್ಲೈನ್ ಮಾಡ್ಕೊಳ್ಳಿ, ಸಿಗುತ್ತೆ ಇದರಲ್ಲಿ. ಇದು ಮತ್ತು ಟೆಕ್ಸ್ಟ್ ಬುಕ್ನ ಆದಷ್ಟು ಚೆನ್ನಾಗಿ ಓದಿ, ಇಂಪಾರ್ಟೆಂಟ್ ಪಾರ್ಟ್ಸ್ನ ಅಂಡರ್ಲೈನ್ ಮಾಡ್ಕೊಳ್ಳಿ. ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ ತೊಗೊಳ್ಳಿ. Write the constituents of four constituents of ಪೆಟ್ರೋಲಿಯಂನ ಬರೀರಿ. Write a four constituents of petroleum and their uses. ನಾಲ್ಕು ಯಾವುದಾದ್ರೂ ಪೆಟ್ರೋಲಿಯಂನ ಘಟಕಗಳು ಮತ್ತು ಅವುಗಳ ಉಪಯೋಗ ಬರೀರಿ. ಹಾಗೆ expand CNG and LPG, ಅದನ್ನು ವಿಸ್ತರಿಸಿ. CNG ಮತ್ತು LPG ಅಂದ್ರೇನು? Where we use in CNG or natural gas, ಈ ನೈಸರ್ಗಿಕ ಅನಿಲ ಮತ್ತು CNGನ ಎಲ್ಲಿ ಬಳಸ್ತಾರೆ ಅದನ್ನು ಬರೀರಿ. And what are the limitations of natural resources, ಏನೇನು ಲಿಮಿಟೇಷನ್ಸ್ ಇದೆ ನ್ಯಾಚುರಲ್ ರಿಸೋರ್ಸಸ್ಗೆ, ಅದನ್ನು ಒಂದು 2 ಪಾಯಿಂಟ್ಸ್ನ ಮಾಡಿ. ಇದು ಇವತ್ತಿನ ಹೋಮ್ವರ್ಕು. ಹಾಗೆ ಈ ಲೆಸನ್ನ ಎಲ್ಲ ವೀಡಿಯೋಸ್ ಬೇಕು ಅಂದರೆ ಪ್ಲೇ ಲಿಸ್ಟ್ಗೆ ಹೋಗಿ ಪ್ರತಿಯೊಂದು ಕಂಟಿನ್ಯೂಸ್ ವೀಡಿಯೋಸು ಮತ್ತು ಕ್ವಶನ್ ಆನ್ಸರ್ಸು ಎಲ್ಲ ಸಿಗುತ್ತೆ ನಿಮಗೆ. ಓಕೆನಾ? Okay my dear student, thank you.
Hello my dear student, ಇಲ್ಲಿ ಈ ಪಿಕ್ಚರಲ್ಲಿ ಇರ್ತಕ್ಕಂಥದ್ದು ನೋಡಿ, ಕಾರಿನಲ್ಲಿ CNG ಸಿಲಿಂಡರ್ನ ಇಟ್ಕೊಂಡಿದ್ದಾರೆ, ಅದರ ಇಮೇಜು. ಅಂದರೆ ಅದು ಲೆಸ್ ಪೊಲ್ಯೂಟೆಂಟ್ ಅದಕ್ಕೆ. ಮತ್ತು ಆಟೋನಲ್ಲೂ ಡೆಲ್ಲಿ, ಗುಜರಾತ್, ವಡೋದರ ಇಂಥ ಸ್ಥಳಗಳಲ್ಲಿ, ಡೆಲ್ಲಿನಲ್ಲಿ ಆ ಥರದ ಸಿಟಿಗಳಲ್ಲಿ CNG autos ಇರುವಂಥದ್ದು. ಇದು ಎರಡು ಪಿಕ್ಚರ್ಗಳನ್ನ ಹಾಕಿದ್ದೀನಿ.